ಆತ್ಮೀಯ ಸ್ಪರ್ಧಾ ಮಿತ್ರರೇ, ಕಳೆದ ಒಂದು ಅವಧಿಯಲ್ಲಿ KAS ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ವಿಜ್ಞಾನ ವಿಷಯದ ಮೇಲೆ ಕೇಳಿರುವ ಪ್ರಶ್ನೆಗಳನ್ನು ಚರ್ಚೆ ಮಾಡಿರುತ್ತೇವೆ. ಅದೇ ರೀತಿ ಅದರ ಮುಂದುವರಿದ ವಿಜ್ಞಾನ ವಿಷಯದ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ. ಮೊದಲನೇ ಪ್ರಶ್ನೆ KAS 2008ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ. KAS 2008ರಲ್ಲಿ ಕೇಳಿರುವ ಪ್ರಶ್ನೆ, ಒಂದು ಅತಿವಾಹಕದ ವಾಹಕತ್ವವು ಅತಿವಾಹಕದ ವಾಹಕತ್ವವು ಅಂತ ಕೇಳ್ಯಾರು. ಆಪ್ಷನ್ ನೋಡ್ರಿ, ಆಯ್ಕೆಗಳು: ಅತ್ಯಧಿಕ, ಆಮೇಲೆ ಆಪ್ಷನ್ ಬಿ ಅಪರಿಮಿತ, ಆಪ್ಷನ್ ಸಿ ಕಡಿಮೆ, ಆಪ್ಷನ್ ಡಿ 0. 0. KAS 2008ರಲ್ಲಿ ಕೇಳುವ ಪ್ರಶ್ನೆ ಯಾವುದೈತೆ ಅಂದ್ರೆ, ಒಂದು ಅತಿವಾಹಕದ ವಾಹಕತ್ವ ಅಂತ ಕೇಳ್ಯಾರ. ವಾಹಕ ಅಂದ್ರೆ ಏನು? ಮೊದಲಿಗೆ ವಾಹಕ ಅಂದ್ರೆ ಯಾವುದಾದ್ರೂ ಒಂದು ವಸ್ತು ತನ್ನ ಮೂಲಕ ಬೆಳಕನ್ನು ಹಾದು ಹೋಗಲು ಅವಕಾಶ ಮಾಡಿಕೊಟ್ಟಿತ್ತಂದ್ರೆ ಅಂಥ ವಸ್ತುವಿಗೆ ನಾವು ವಾಹಕ ಅಂತ ಕರಿತೀವಿ. ಉದಾಹರಣೆಗೆ ನಾವು ಗ್ಲಾಸ್ ನೋಡಿದಾಗ ಗ್ಲಾಸ್ನ ಬಲಭಾಗದಲ್ಲಿರ್ತಕ್ಕಂಥ ಬೆಳಕು ಎಡಭಾಗದಲ್ಲಿ ಕೂಡ ಬೀಳ್ತಿರ್ತೈತೆ. ಅದೇ ರೀತಿ ಇದನ್ನು ನಾವು ವಾಹಕ ಅಂತ ಕರಿತೀವಿ. ಜೊತೆಗೆ ವಿದ್ಯುತ್ತಿನ ವಾಹಕ, ಬೆಳಕಿನ ವಾಹಕ, ವಾಹಕದಲ್ಲಿ ಭಾಳಷ್ಟು ಪ್ರಕಾರಗಳು ಬರ್ತಾವೆ. ಬಟ್ ಇಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶ್ನೆ ಅತಿವಾಹಕ ಅಂತಂದ್ರೆ ವಾಹಕಕ್ಕಿಂತ ಜಾಸ್ತಿ, ಅತಿವಾಹಕ, ಕಡಿಮೆ ವಾಹಕ, ರೋಧಕ ಅಂತ ಬರ್ತಾವೆ. ಇಲ್ಲಿ ವಿದ್ಯುತ್ತಿನ ವಾಹಕನೂ ಆಗಿರ್ಬೋದು. ವಿದ್ಯುತ್ತಿನ ವಾಹಕ ಅಂತಂದ್ರೆ ಈಗ ಕಬ್ಬಿನ ಸೆಳೆಯನ್ನು ತೆಗೆದುಕೊಂಡಾಗ, ಇದೊಂದು ಕಬ್ಬಿನ ಸೆಳೆ ಅಂತ ಅಂದ್ಕೊಂಡಾಗ ನಾವು ಈ ಭಾಗದಲ್ಲಿ ಶಾಖ ಕೊಟ್ಟಾಗ, ಏನಾಕತಿ ಕ್ರಮೇಣವಾಗಿ ಅಣುಗಳು ಚಲಿಸ್ತಾ ಚಲಿಸ್ತಾ ಹೋಗಿ ಈಚೆ ಕಡೆ ನಾವು ಟಚ್ ಮಾಡಿದಾಗ ಅಥವಾ ಈಚೆ ಕಡೆ ನಾವು ಸ್ಪರ್ಶ ಮಾಡಿದಾಗ ಕೂಡ ಇಲ್ಲಿ ಕೂಡ ನಮ್ಗೆ ಏನಾಗ್ತೈತಿ, ಬಿಸಿಯಾದ ಅನುಭವ ಆಗ್ತೈತಿ. ಅದಕ್ಕೆ ಇದಕ್ಕೆ ವಾಹಕ ಅಂತ ಕರಿತೀವಿ ನಾವು. ಶಾಖ ಒಂದು ಸ್ಥಳದಿಂದ, ಒಂದು ವಸ್ತುವಿನಿಂದ ಶಾಖ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಹೊರಟಾಗ ಆ ವಸ್ತುವಿಗೆ ನಾವು ವಾಹಕತ್ವ ಅಂತ ಕರಿತೀವಿ. ಈಗ ನಾವು ಕಟ್ಟಿಗೆಯನ್ನು ತಗೊಂಡಾಗ, ಕಟ್ಟಿಗೆ ಒಂದು ತುಂಡನ್ನು ತಗೊಂಡಾಗ ಒಂದು ಕಡೆ ಶಾಖ ಮಾಡ್ಕೊತ ಹೋದ್ರೆ ಇಲ್ಲಿ ಶಾಖ ಕೊಟ್ಟಾಗ ನಾವು ಇಲ್ಲಿ ಎಲ್ಲೇ ಟಚ್ ಮಾಡಿದಾಗ ಅಲ್ಲಿ ಏನಾಗೋದಿಲ್ಲ, ನಮ್ಗೆ ಬಿಸಿಯಾದ ಅನುಭವ ಆಗೋದಿಲ್ಲ. ಯಾಕಂತಂದರೆ ಇದು ಕಟ್ಟಿಗೆ ತನ್ನ ಮೂಲಕ ಶಾಖವನ್ನು ಹೋಗಲಿಕ್ಕೆ ಬಿಡಂಗಿಲ್ಲ. ಅದಕ್ಕಾಗಿ ಇದು ವಾಹಕತ್ವ ಅಲ್ಲ.
ನೋಡ್ರಿ, ಹೀಗಾಗಿ ಒಂದು ಅತಿಯಾದ ವಾಹಕದ ವಾಹಕತ್ವ ಯಾವುದಂತ ಕೇಳ್ಯಾರು. ಅತ್ಯಧಿಕ, ಅಪರಿಮಿತ, ಕಡಿಮೆ, 0. ಹೀಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಂತಂದ್ರೆ ಅತ್ಯಧಿಕ. ನೋಡ್ರಿ, ಅತಿವಾಹಕದ ವಾಹಕತ್ವ ಏನಾಗಿರ್ತೈತೆ ಅಂದ್ರೆ ಅತಿ ಹೆಚ್ಚಾಗಿರ್ತದೆ. KS 1998ರಲ್ಲಿ ಕೇಳಿರೋ ಪ್ರಶ್ನೆ. ಪ್ರಶ್ನೆ ನೋಡ್ರಿ, ಬಟ್ಟೆ ಒಗೆಯುವ ಯಂತ್ರವು ಕಾರ್ಯನಿರ್ವಹಿಸುವುದು ಈ ತತ್ವದ ಆಧಾರದ ಮೇಲೆ. ಆಯ್ಕೆಗಳು ನೋಡ್ರಿ, ಅಪಕೇಂದ್ರನ, ಅಪೋಹನ, ಉತ್ಕ್ರಮ ಪರಾಸರಣೆ, ಉತ್ಕ್ರಮ ಪರಾಸರಣೆ, ಕೊನೆಯ ಆಯ್ಕೆ ವಿಸರಣೆ. KS 1998ರಲ್ಲಿ ಕೇಳಿರುವ ಪ್ರಶ್ನೆ, ಬಟ್ಟೆ ಒಗೆಯುವ ಯಂತ್ರವು ಯಾವ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ ಅಂತ ಹೇಳಿ ಪ್ರಶ್ನೆ ಕೇಳ್ಯಾರು. ಬಟ್ಟೆ ಒಗೆಯುವ ಯಂತ್ರ ಅಂತಂದ್ರೆ ವಾಷಿಂಗ್ ಮಷಿನ್. ನೋಡ್ರಿ, ಇಲ್ಲಿ ಸರಿಯಾದ ಆಯ್ಕೆ ಯಾವುದಂತಂದ್ರೆ ಅಪಕೇಂದ್ರನ. ಬಟ್ಟೆ ಒಗೆಯುವ ಯಂತ್ರ ಅಪಕೇಂದ್ರನ ತತ್ವದ ಆಧಾರದ ಮೇಲೆ ಕಾರ್ಯನಿರ್ವಹಿಸುತ್ತದೆ. ಯಾಕಂದ್ರೆ ಬಟ್ಟೆ ಒಗೆಯುವ ಯಂತ್ರ ಏನು ಮಾಡ್ತೈತಿ, ಕೇಂದ್ರ ಸುತ್ತ ಇದು ಸೆಂಟ್ರಿಗೆ ಬರ್ಕೊಡಂಗಿಲ್ಲ. ಅದು ಎಲ್ಲವೂ ಬಟ್ಟೆಗಳನ್ನ ಏನು ಮಾಡ್ತೈತಿ ಅಂದ್ರೆ ತನ್ನ ಸೆಂಟ್ರಕ್ಕಿಂತ ದೂರ ಕಳ್ಸೋಕೆ ಟ್ರೈ ಮಾಡ್ತದೆ ಅದು. ಅಪಕೇಂದ್ರಣ ಅಂತಂದ್ರೆ ಕೇಂದ್ರದ ಅಡಿಗೆ ವಸ್ತುಗಳನ್ನು ಸೆಳೆಯುವುದಿಲ್ಲ, ಅದು ತನ್ನ ಪರಿಧಿಯ ಸುತ್ತ ವಸ್ತುಗಳನ್ನು ಕಳಿಸ್ತಿರ್ತೈತಿ. ಅದಕ್ಕೆ ನಾವೇನಂತೀವಿ ಅಂದ್ರೆ ಅಪಕೇಂದ್ರಣ ಅಂತ ಕರಿತೀವಿ.
ನೆಕ್ಸ್ಟ್ KAS 2005ರಲ್ಲಿ ಕೇಳಿರೋ ಪ್ರಶ್ನೆ, KAS 2005. ಚಲನೆ ಮತ್ತು ವೇಗ ಎಂಬ ಪಾಠದ ಮೇಲೆ ಕೇಳಿರ್ತಕ್ಕಂಥ ಪ್ರಶ್ನೆ ಇದು. ವೇಗವಾಗಿ ಚಲಿಸುತ್ತಿರುವ ವಾಹನಕ್ಕೆ ಬ್ರೇಕ್ ಹಾಕಿದಾಗ ಅದರೊಳಗೆ ಕುಳಿತಿರುವವರು ಸ್ವಲ್ಪ ಮುಂದಕ್ಕೆ ಬೀಳುವಂತಾಗುತ್ತದೆ. ಇದು ನ್ಯೂಟನ್ ಚಲನೆಯ ಯಾವ ನಿಯಮ ಅಂತ ಕೇಳ್ಯಾರ. ಇದು ನ್ಯೂಟನ್ ಚಲನೆಯ ಯಾವ ನಿಯಮ? ಚಲನೆಗೆ ಸಂಬಂಧಪಟ್ಟಂಗೆ ನ್ಯೂಟನ್ನ ಮೂರು ನಿಯಮಗಳದಾವು. ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಸಂಬಂಧಪಟ್ಟಂಗೆ ನ್ಯೂಟನ್ನ ಒಂದನೇ ನಿಯಮ ಆಯಿತು, ಎರಡನೇ ನಿಯಮ ಆಯಿತು, ಮೂರನೇ ನಿಯಮ ಆಯಿತು ಅನ್ನೋದನ್ನು ನಾವಿಲ್ಲಿ ಗುರುತಿಸಬೇಕು. ನೋಡ್ರಿ, ಮೊದಲನೇ ಆಯ್ಕೆ ನ್ಯೂಟನ್ನ ಮೊದಲ ನಿಯಮ, ಎರಡನೇ ಆಯ್ಕೆ ಎರಡನೇ ನಿಯಮ, ಆಮೇಲೆ ಮೂರನೇ ಆಯ್ಕೆ ಮೂರನೇ ನಿಯಮ, ಆಮೇಲೆ ನಾಲ್ಕನೇ ಆಯ್ಕೆ ಗುರುತ್ವಾಕರ್ಷಣ ಬಲ, ಗ್ರಾವಿಟೇಷನಲ್ ಫೋರ್ಸ್ GF. ನೋಡ್ರಿ, ನಮಗೆಲ್ಲ ಇದು ಎಕ್ಸ್ಪೀರಿಯನ್ಸ್ ಆಗಿರ್ತೈತಿ. ನಾವು ಬಸ್ನಲ್ಲಿ ಹೋಗುವ ಹೊತ್ನ್ಯಾಗ ಸ್ಪೀಡ್ ಬಸ್ ಹೋಗುವ ಸಂದರ್ಭದಲ್ಲಿ ಏನೋ ಅಡ್ಡ ಯಾವುದಾದ್ರೂ ಒಂದು ಅಡಚಣೆ ಇದ್ದಾಗ ಬ್ರೇಕ್ ಹಾಕಿದಾಗ ನಾವೇನಾಗ್ತೀವಿ ಅಂತಂದ್ರೆ ಗಾಡಿ ನಿಂತ ಜಾಗ ಇರ್ತೈತಿ, ಬಟ್ ನಾವೇನಾಗ್ತೀವಿ ಅಂದ್ರೆ ನಮ್ಮ ಮೂವ್ಮೆಂಟ್ ಮುಂದ್ಗಡೆ ಆಗ್ತೈತಿ. ಈ ರೀತಿ ಆಗಲಿಕ್ಕೆ ಕಾರಣ ಏನತ್ತ ಅಂದ್ರೆ ಜಡತ್ವ ಅಂತ. ಈ ರೀತಿ ಆಗಲಿಕ್ಕೆ ಕಾರಣ ಜಡತ್ವ, ಇನರ್ಷಿಯಾ ಅಂತ ಕರಿತೀವಿ ನಾವು ಅದಕ್ಕೆ ಇಂಗ್ಲೀಷ್ನಾಗ ಜಡತ್ವ.
ಜಡತ್ವ. ಈ ಜಡತ್ವ ಅನ್ನೋದು ನ್ಯೂಟನ್ ಚಲನೆ ಒಂದನೇ ನಿಯಮದಲ್ಲಿ ಬರ್ತೈತಿ ಇದು. ಅದಕ್ಕೆ ಇಲ್ಲಿ ಪ್ರಶ್ನೆಗೆ ಉತ್ತರ ಯಾವುದಂದ್ರೆ ನ್ಯೂಟನ್ ಚಲನೆ ಒಂದನೇ ನಿಯಮ ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಉದಾಹರಣೆಗೆ ಇದಕ್ಕೆ ಇನ್ನೂ ಕೆಲವೊಂದಿಷ್ಟು ಎಕ್ಸಾಂಪಲ್ ಕೊಡ್ಬೋದು. ಹೆಂಗಂತಂದ್ರೆ ನಾವು ರಾಕೆಟ್ ಮುಂದಕ್ಕೆ ಹೋದಂಗೆ ರಾಕೆಟ್ ಈ ರೀತಿ ಮುಂದಕ್ಕೆ ಹೋಗ್ತಿರ್ತೈತಿ, ಆವಾಗ ಅದ್ರ ಕಡೆ ಹೊಗೆ ಯಾವಾಗಲೂ ಏನು ಬರ್ತೈತೆ ಅದ್ರ ಹಿಂದಕ್ಕೆ ಬರ್ತಿರ್ತೈತಿ. ಇದು ಕೂಡ ನ್ಯೂಟನ್ ಚಲನೆಯ ಒಂದನೇ ನಿಯಮಕ್ಕೆ ಉದಾಹರಣೆ. ಮತ್ತು ಇದನ್ನು ಮುಂದುವರೆದು ನಾವು ಬುಲೆಟ್ ನೋಡಿರಿ, ರೈಫಲ್ ನಾವು ಶೂಟಿಂಗ್ ಮಾಡೋ ಹೊತ್ನ್ಯಾಗ ಬುಲೆಟ್ ಫೈರ್ ಆದಾಗ ಬುಲೆಟ್ ಮುಂದ್ಗಡೆ ಹೋಗ್ತೈತೆ, ಬಟ್ ಬಂದೂಕು ಏನಾಗ್ತೈತೆ ಅಂದ್ರೆ ಒಂದು ಸ್ವಲ್ಪ ಹಿಂದ್ಗಡೆ ಬಂದಂಗೆ ಆಗ್ತೈತೆ. ಅದಕ್ಕೆ ಇಲ್ಲಿ ಕೂಡ ಇದಕ್ಕೂ ಕೂಡ ನ್ಯೂಟನ್ ಚಲನೆಯ ಒಂದನೇ ನಿಯಮನ ಕಾರಣ. ಅದೇ ರೀತಿ ನಾವು ಗೋಡೆಗೆ ನೋಡ್ರಿ ಬಾಲ್ ಎಸೆದಾಗ, ಗೋಡೆಗೆ ನಾವು ಬಾಲ ಎಸೆದಾಗ ಅದು ಕೂಡ ಏನಾಗ್ತೈತಿ, ಹಿಂದಕ್ಕೆ ಬರ್ತೈತಿ. ಗೋಡೆಗೆ ಬಡಿದ ನಂತರ ಎಷ್ಟು ವೇಗವಾಗಿ ಹಿಂದಕ್ಕೆ ಬರ್ತದೆ. ಈ ರೀತಿ ನಾವಿಲ್ಲಿ ಎಕ್ಸಾಂಪಲ್ಗಳನ್ನು ತೆಗೆದುಕೊಳ್ಬೋದು. KAS 1999ರಲ್ಲಿ ಕೇಳಿದ ಪ್ರಶ್ನೆ, ಒಂದು ವಸ್ತುವಿನ ಉಷ್ಣಾಂಶ 45 ಡಿಗ್ರಿ ಸೆಲ್ಸಿಯಸ್ ಆದರೆ ಈ ಉಷ್ಣಾಂಶವನ್ನು ಫ್ಯಾರನ್ಹೀಟ್ನಾಗ ಎಷ್ಟಾಗ್ತೈತೆ ಅಂತ ಕೇಳ್ಯಾರ. ಫ್ಯಾರನ್ಹೀಟ್ ಆದರೆ ಈ ಉಷ್ಣಾಂಶ ಫ್ಯಾರನ್ಹೀಟ್ನಲ್ಲಿ ಎಷ್ಟು ಅಥವಾ ತಿಳಿಸಿ. ನೋಡ್ರಿ, ಮೊದಲನೇ ಆಯ್ಕೆ 113 ಡಿಗ್ರಿ ಫ್ಯಾರನ್ಹೀಟ್, ಆಮೇಲೆ ಬಿ 90 ಫ್ಯಾರನ್ಹೀಟ್, ಆಮೇಲೆ ಸಿ 49 ಫ್ಯಾರನ್ಹೀಟ್, ಆಮೇಲೆ ಡಿ 81 ಫ್ಯಾರನ್ಹೀಟ್.
ನೋಡ್ರಿ, ಇಲ್ಲಿ ಉಷ್ಣತೆಯನ್ನು ಅಳೆಯಲು ಬಳಸ್ತಕ್ಕಂಥ ಮಾನಗಳು ಮೂರು ಅದಾವು. ಉಷ್ಣತೆಯನ್ನು ಅಳೆಯಲು ಬಳಸ್ತಕ್ಕಂಥ ಮಾನಗಳು ಮೂರು. ಮಾಪಕ ಥರ್ಮಾಮೀಟರ, ಅದರ ಮಾನ ಬೇರೆ. ಉಷ್ಣತೆಯನ್ನು ಅಳೆಯಲು ಬಳಸ್ತಕ್ಕಂಥ ಮಾಪಕ ಥರ್ಮಾಮೀಟರ್, ಇದನ್ನು ಆಲ್ರೆಡಿ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರುತ್ತೇನೆ. ಅದರ ಮಾನ ಬೇರೆ. ಮಾನ ಎದರ ಬಳಸ್ತಾರೆ ಅಂದ್ರೆ ಒಂದು ಡಿಗ್ರಿ ಸೆಲ್ಸಿಯಸ್ನಾಗ ಬಳಸ್ತಾರೆ, ಸೆಲ್ಸಿಯಸ್ನಾಗ ಬಳಸ್ತಾರೋ. ಅದನ್ನು ಬಿಟ್ಟರೆ ನೆಕ್ಸ್ಟ್ ಫ್ಯಾರನ್ ಹೀಟ, ಅದನ್ನು ಬಿಟ್ಟರೆ ಕೆಲ್ವಿನ್ದಾಗ ಬಳಕೆ ಮಾಡ್ತಾರೆ. ಆದರೆ ಆ್ಯಕ್ಚುಲಿ ಇಲ್ಲಿ ಸ್ಟ್ಯಾಂಡರ್ಡ್ ಆಗಿರ್ತಕ್ಕಂಥ ಉಷ್ಣತೆಯ ಅಂತಾರಾಷ್ಟ್ರೀಯ ಏಕಮಾನ ಅಂತ ಕರಿತೀವಿ ನಾವು. ಉಷ್ಣತೆಯ ಅಂತಾರಾಷ್ಟ್ರೀಯ ಏಕಮಾನ ಯಾವುದಂತಂದ್ರೆ ಕೆಲ್ವಿನ್. ನೋಡ್ರಿ, 1 ಡಿಗ್ರಿ ಸೆಲ್ಸಿಯಸ್ ಇತ್ತಂದ್ರೆ ಅದು 273 ಕೆಲ್ವಿನಕ್ಕೆ ಸಮ ಆಗಿರ್ತೈತೆ. ಅದೇ ರೀತಿ 1 ಡಿಗ್ರಿ ಸೆಲ್ಸಿಯಸ್ ಇತ್ತಂದ್ರೆ ಅದು 68 ಫ್ಯಾರನ್ ಹೀಟಿಗೆ ಸಮ ಆಗಿರ್ತೈತೆ. 68 ಫ್ಯಾರನ್ ಹೀಟಿಗೆ ಸಮ ಆಗಿರ್ತೈತೆ. ನಾವು ಸೆಲ್ಸಿಯಸ್ ಕೊಟ್ಟಾಗ ಫ್ಯಾರನ್ ಹೀಟ್ ಬರೀಬೇಕಾಗಿತ್ತಂದ್ರೆ 1 ಡಿಗ್ರಿ ಸೆಲ್ಸಿಯಸ್ ಅಂತಂದ್ರೆ 68 ಫ್ಯಾರನ್ ಹೀಟ್ ಅನ್ನೋದು ನಮ್ಗೆ ಗೊತ್ತಿರಬೇಕು. ಅದೇ ರೀತಿ 1 ಡಿಗ್ರಿ ಸೆಲ್ಸಿಯಸ್ ಅಂತಂದ್ರೆ 273 ಕೆಲ್ವಿನ್ ಅನ್ನೋದು ಕೂಡ ನಮ್ಗೆ ಗೊತ್ತಿರಬೇಕು. ಅವಾಗ ಮಾತ್ರ ಈ ಪ್ರಶ್ನೆಗೆ ನಾವು ಉತ್ತರ ಬರಲಿಕ್ಕೆ ಸಾಧ್ಯ ಐತಿ. ಈಗ ಫ್ಯಾರನ್ ಹೀಟ್ ಕೇಳ್ಯಾರ ಅವ್ರು, ನಮ್ದು ಎಷ್ಟೈತೆ ನೋಡ್ರಿ, 45 ಡಿಗ್ರಿ ಅಂತಂದಾರ. 45 ಡಿಗ್ರಿ ಸೆಲ್ಸಿಯಸ್ ಇತ್ತಂದ್ರೆ ಫ್ಯಾರನ್ ಹೀಟ್ನಾಗ ಎಷ್ಟು ಆಗ್ತೈತಿ ಅಂತ ಕೊಟ್ಟಾರ. ಆವಾಗ ನಾವೇನು ಮಾಡ್ಬೋದು ಇಲ್ಲಿ ಅಂತಂದ್ರೆ 68 ಡಿಗ್ರಿಗೆ ನಾವು 45ನ್ನು ಕೂಡಿಸ್ಬೇಕಾಗ್ತೈತಿ. ನೋಡಿ, 1 ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಆ್ಯಕ್ಚುಲಿ ಎಷ್ಟು ಆತಂದ್ರೆ ಇಲ್ಲಿ 69 ಫ್ಯಾರನ್ ಹೀಟ್ ಆಗ್ಬೇಕು. ನಾವು ಅದಕ್ಕೆ ಏನು ಮಾಡ್ಬೋದು ಇಲ್ಲಿ 68ಕ್ಕೆ ನಾವು 45ನ್ನು ಕೂಡಿಸ್ಬೇಕು. 68ಕ್ಕೆ ನಾವು 45 ಕೂಡಿಸಿದಾಗ ಡಿಗ್ರಿ ಸೆಲ್ಸಿಯಸ್, ಇಲ್ಲಿ ಡಿಗ್ರಿ ಸೆಲ್ಸಿಯಸ್ ಐತಿ. ಡಿಗ್ರಿ ಸೆಲ್ಸಿಯಸ್ ಇದ್ದದ್ದು ಏನಾಗ್ತೈತೆ ಅವಾಗ ಫ್ಯಾರನ್ ಹೀಟ್ನಾಗ ಕನ್ವರ್ಟ್ ಆಗ್ತೈತೆ. 68ಕ್ಕೆ 45 ಪ್ಲಸ್ ಮಾಡ್ಕೊಂಡಾಗ 8 5 ಕೂಡಿಸಿದ್ರೆ 13, 6 4 10, ಇದೊಂದು 11. ನೋಡ್ರಿ, 113 ಫ್ಯಾರನ್ ಹೀಟ್ ಬತ್ತು. ಹಾಗಾದ್ರೆ ಇಲ್ಲಿ ಯಾವ ಆಯ್ಕೆ ಸರಿ ಆಗ್ತೈತೆ ಅಂದ್ರೆ ನಮ್ದು ಇಲ್ಲಿ 113 ಡಿಗ್ರಿ ಫ್ಯಾರನ್ ಹೀಟ್ ಆಗ್ತೈತೆ. ವಸ್ತುವಿನ ಉಷ್ಣಾಂಶ 45 ಡಿಗ್ರಿ ಸೆಲ್ಸಿಯಸ್ ಆದಾಗ ಅದು ಫ್ಯಾರನ್ ಹೀಟ್ನಾಗ ಎಷ್ಟು ಆಗುತ್ತೆ ಅಂತಂದ್ರೆ 113 ಡಿಗ್ರಿ ಫ್ಯಾರನ್ ಹೀಟ್ ಆಗ್ತೈತೆ. ನೋಡ್ರಿ, ಇಲ್ಲಿ 0 ಡಿಗ್ರಿ ಸೆಲ್ಸಿಯಸ್ ಅಂತಂದ್ರೆ ಎಷ್ಟು ಅಂದಾಗ 68 ಫ್ಯಾರನ್ ಹೀಟ್, 68 ಫ್ಯಾರನ್ ಹೀಟ್ ಆಗ್ತೈತೆ. ಅದೇ ರೀತಿ 0 ಡಿಗ್ರಿ ಸೆಲ್ಸಿಯಸ್ ಅಂತಂದಾಗ ಕೆಲ್ವಿನ್ದಾಗ ಹೇಳ್ಬೇಕಂದ್ರೆ 272 ಕೆಲ್ವಿನ್ ಆಗ್ತೈತೆ. ಅದಕ್ಕಿಲ್ಲಿ ನಾವು 1 ಡಿಗ್ರಿ ಅಂತ ತೊಗೊಂಡಾಗ 1 ಡಿಗ್ರಿ ಸೆಲ್ಸಿಯಸ್ ಅಂತಂದ್ರೆ ಎಷ್ಟಾಗತ್ತೆ ನಮ್ದು ಇಲ್ಲಿ 69 ಫ್ಯಾರನ್ ಹೀಟ್ ಅಂತ ಆಗ್ತೈತೆ. ಇವೆಲ್ಲ ಮೂರು ಮಾನಗಳು ನಮ್ಗೆ ಗೊತ್ತಿದ್ದಾಗ ನಾವು ಯಾವುದೇ ರೀತಿ ಫ್ಯಾರನ್ ಹೀಟ್ ಆಗಿರ್ಬೋದು, ಕೆಲ್ವಿನ್ ಆಗಿರ್ಬೋದು, ಬೇಕಾದ ಮಾನಗಳನ್ನು ನಾವು ಕನ್ವರ್ಟ್ ಮಾಡ್ಕಿರಿಂದ ಉತ್ತರ ಈ ರೀತಿ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಇಲ್ಲಿ ಬರಿಬೋದು. ಅದೇ ರೀತಿ ಮುಂದಿನ ಪ್ರಶ್ನೆ KS 1999ರಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆನ ಇದು ಕೂಡ.
KAS 1999ರಲ್ಲಿ ಕೇಳಿರುವ ವಿಜ್ಞಾನದ ಒಂದು ಪ್ರಶ್ನೆ. ಒಂದು ವಸ್ತುವಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಕಣಗಳು ಚಲನೆಯಾದರೆ ತುದಿಗೆ ಕಣಗಳು ಚಲನೆಯಾದರೆ ಶಾಖವು ಮಾತ್ರ ಪ್ರಸಾರವಾಗುವ ವಿಧಾನ ಯಾವುದು? ನೋಡ್ರಿ, ಶಾಖ ಪ್ರಸರಣ ಆಗತಕ್ಕಂಥ ವಿಧಾನ ಯಾವುದು ಅಂತ ಕೇಳ್ಯಾರು. ಆಯ್ಕೆಗಳು ನೋಡ್ರಿ, ಆಯ್ಕೆಗಳು. ಮೊದಲನೇ ಆಯ್ಕೆ ಪ್ರೇರಣ, ಎರಡನೇದು ಸಂವಹನ, ಮೂರನೇದು ವಹನ, ನಾಲ್ಕನೇದು ವಿಕಿರಣ. ನೋಡ್ರಿ, ಒಂದು ವಸ್ತುವಿನ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಕಣಗಳು ಚಲನೆಯಾದರೆ ಶಾಖವು ಮಾತ್ರ ಪ್ರಸಾರವಾಗುವ ವಿಧಾನ. ಈಗಾಗಲೇ ನಾ ಫಸ್ಟ್ ಕ್ವಶನ್ ಹೇಳಬೇಕಾದ್ರೆ ಇದನ್ನು ಹೇಳೇನಿ. ನೋಡ್ರಿ, ಈಗ ಒಂದು ನಾವು ಒಂದು ತಂತಿಯನ್ನು ಅಥವಾ ಒಂದು ಶಲಾಕೆಯನ್ನು ತೆಗೆದುಕೊಂಡು ಅಂದ್ಕೊಂಡಾಗ ಒಂದು ಶಲಾಕೆ ಇದು. ಈ ಒಂದು ಭಾಗದಲ್ಲಿ ನಾವಿಲ್ಲಿ ಬಿಸಿ ಮಾಡಿದಾಗ, ಈ ತುದಿಯಲ್ಲಿ ಬಿಸಿ ಮಾಡಿದಾಗ ಕ್ರಮೇಣವಾಗಿ ಬಿಸಿಯಾದ ಕಣಗಳು ಏನಾಗ್ತಾವೆ ಅಂತಂದ್ರೆ ತಂಪು ಭಾಗಕ್ಕೆ ಚಲಿಸ್ತಾವೆ. ಇಲ್ಲೆಲ್ಲ ಕಣಗಳು ಏನಾಗಿರ್ತಾವೆ, ಬಿಸಿ ಹಾಕಕ್ಕೆ ಬರ್ತಾವೆ. ಬಿಸಿ ಆದಾಗ ಏನಾಕತಿ, ಬಿಸಿದ ಯಾವಾಗಲೂ ಏನಾಗ್ತದೆ, ತಂಪಿದ್ದದ ಕಡೆ ಹೋಗ್ಬೇಕು. ಅವಾಗ ಏನಾಗ್ತಾವೆ, ಕ್ರಮೇಣವಾಗಿ ಕಣಗಳು ಈ ಕಡೆ ಆಗ್ತಾವೆ. ಅವಾಗ ಈ ಕಣಗಳೆಲ್ಲ ಬಿಸಿಯಾಗಿರೋದ್ರಿಂದ ಈ ಕಣಗಳು ಇಲ್ಲಿ ಬಿಸಿಯಾಗಿರ್ತಕ್ಕಂಥ ಕಣಗಳು ಇಲ್ಲಿ ಚಲಿಸೋದ್ರಿಂದ ನಾವು ಈ ಭಾಗದಲ್ಲಿ ನಾವು ಟಚ್ ಮಾಡಿದಾಗ ಇಲ್ಲಿ ಕೂಡ ನಮಗೇನಾಗ್ತೈತಿ, ಬಿಸಿಯಾದ ಅನುಭವ ಆಗ್ತೈತಿ. ಅಂದ್ರೆ ಇಲ್ಲಿ ಶಾಖ ಇಲ್ಲಿದ್ದ ಶಾಖ ಇಲ್ಲಿ ಪ್ರಸಾರ ಆಗಿತ್ತು. ಹಂಗಾರೆ ಪ್ರಸಾರ ಆಗತಕ್ಕಂಥ ವಿಧಾನ ಯಾವ್ದು ಅಂತ ಕೇಳಿದ್ರೆ ಇಲ್ಲಿ ಸಂವಹನ. ನೋಡ್ರಿ, ಸರಿಯಾದ ಉತ್ತರ ಯಾವುದಂತಂದ್ರೆ ಇಲ್ಲಿ ಸಂವಹನ. ಶಾಖ ಒಂದು ತುದಿಯಿಂದ ಇನ್ನೊಂದು ತುದಿಗೆ ವರ್ಗಾವಣೆ ಆಗುವುದಕ್ಕೆ ಅಥವಾ ಪ್ರಸಾರ ಆಗುವುದಕ್ಕೆ ನಾವೇನಂತೀವಿ ಅಂತಂದ್ರೆ ಸಂವಹನ ಅಂತ ಕರಿತೀವಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದಪ್ಪ ಅಂತಂದ್ರೆ ಸಂವಹನ. ನೆಕ್ಸ್ಟ್ ಅದೇ ರೀತಿ ಮುಂದಿನ ಪ್ರಶ್ನೆ KAS 1999ರಲ್ಲಿ ಕೇಳಿರ್ತಕ್ಕಂಥ ಮತ್ತೊಂದು ಪ್ರಶ್ನೆ. ಇದು ಉಷ್ಣ ಮತ್ತು ಉಷ್ಣ ಎಂಜಿನ್ಗಳ ಪಾಠದಿಂದ ಕೇಳಿರ್ತಕ್ಕಂಥ ಮೂರು ಪ್ರಶ್ನೆಗಳು.
ಪ್ರಶ್ನೆ ನೋಡ್ರಿ, ಮಾನವನ ದೇಹದ ಸಾಮಾನ್ಯ ಉಷ್ಣತೆ. ಮಾನವನ ದೇಹದ ಸಾಮಾನ್ಯ ಉಷ್ಣತೆ. ಆಯ್ಕೆಗಳು ನೋಡ್ರಿ. ಸಾಮಾನ್ಯ ಉಷ್ಣತೆ ಅದು ಎದುರಾಗತ್ತಂದ್ರೆ ಫ್ಯಾರನ್ ಹೀಟ್ಗಳಲ್ಲಿ ಕೇಳ್ಯಾರ. ಫ್ಯಾರನ್ ಹೀಟ್ 94.8 ಫ್ಯಾರನ್ ಹೀಟ, ಬಿ 99.4 ಫ್ಯಾರನ್ ಹೀಟ, ಅದೇ ರೀತಿ ಸಿ 34.9 ಫ್ಯಾರನ್ ಹೀಟ, ಅದೇ ರೀತಿ ಡಿ 98.4 ಫ್ಯಾರನ್ ಹೀಟ್. ನೋಡ್ರಿ, ನಮ್ಗೆ ಆಲ್ರೆಡಿ ನಾ ಮೊದಲು ಹೇಳೇನಿ, 1 ಡಿಗ್ರಿ ಸೆಲ್ಸಿಯಸ್ ಅಂತಂದ್ರೆ ಎಷ್ಟಾಗತ್ತೆ ಇಲ್ಲಿ 69 ಫ್ಯಾರನ್ ಹೀಟ್ ಆಗುತ್ತೆ, 69 ಫ್ಯಾರನ್ ಹೀಟ್ ಆಗ್ತೈತಿ. ಹಂಗಾರೆ ನಮ್ಮ ಮನುಷ್ಯನ ದೇಹದ ಸಾಮಾನ್ಯ ಉಷ್ಣತೆ ಎಷ್ಟು ಇರ್ತೈತೆ ಅಂತಂದ್ರೆ ಇಲ್ಲಿ 33 ಡಿಗ್ರಿ ಸೆಲ್ಸಿಯಸ್ ಇರ್ತೈತಿ. ಎಷ್ಟು ಇರ್ತೈತೆ ಅಂತಂದ್ರೆ, ಆಮೇಲೆ ಇಲ್ಲಿ 0 ಡಿಗ್ರಿ ಅಂತಂದ್ರೆ ಸೆಲ್ಸಿಯಸ್ ಇತ್ತಂದ್ರೆ ಅವು ಎಷ್ಟಾಗಿರ್ತೈತೆ ಫ್ಯಾರನ್ ಹೀಟ್ ಲೆಕ್ಕದಾಗ 68 ಫ್ಯಾರನ್ ಹೀಟ್ ಆಗಿರ್ತೈತೆ. ಸರ್, ಮನುಷ್ಯನ ದೇಹದ ಸಾಮಾನ್ಯ ಉಷ್ಣತೆ ಸೆಲ್ಸಿಯಸ್ದಾಗ ಹೇಳಬೇಕಂದ್ರೆ ಸೆಲ್ಸಿಯಸ್ದಾಗ ನೋಡ್ರಿ ಸಾಮಾನ್ಯ ಉಷ್ಣತೆ ಎಷ್ಟು ಇರ್ತೈತೆ ಅಂದ್ರೆ ಇಲ್ಲಿ 30.4 ಸೆಲ್ಸಿಯಸ್ ಇರ್ತೈತೆ. ಹಂಗಾರೆ ಇಲ್ಲಿ ಫ್ಯಾರನ್ ಹೀಟ್ನಾಗ ಹೇಳ್ಬೇಕಂತಂದ್ರೆ ನಾವು 68 ಮತ್ತು 30ನ್ನು ಕೂಡಿಸ್ಬೇಕಾಗ್ತೈತಿ. ಯಾಕಂದ್ರೆ 0 ಡಿಗ್ರಿ ಸೆಲ್ಸಿಯಸ್ ಇತ್ತಂದ್ರೆ 68 ಫ್ಯಾರನ್ ಹೀಟ್ ಆಗ್ತೈತಿ. ಹಾಗಾದ್ರೆ ನಮ್ದು ಸೆಲ್ಸಿಯಸ್ನಾಗ 30 ಐತಿ, ಹಂಗಾರೆ ಫ್ಯಾರನ್ ಹೀಟ್ನಾಗ ಎಷ್ಟು ಆಗ್ತೈತೆ ಅಂತಂದಾಗ ಕನ್ವರ್ಟ್ ಆಗ್ತಕ್ಕಂಥ ಮಾನ ಸೆಲ್ಸಿಯಸ್ ಇದ್ದದ್ದು ಫ್ಯಾರನ್ ಹೀಟ್ ಮಾಡ್ಬೇಕಾದ್ರೆ ನಾವು 68ನ್ನು ಕೂಡಿಸ್ಬೇಕಾಗ್ತೈತಿ. ಅದಕ್ಕಿಲ್ಲಿ 68ನ್ನು ಪ್ಲಸ್ ಮಾಡ್ಕೋಬೇಕು. 68 0 ಕೂಡಿಸ್ಕೊಂಡಾಗ ಇದು 4, ಆಮೇಲೆ ಇದು 0 1 8 8, ಆಮೇಲೆ 3 6 9, ಇದು ಪಾಯಿಂಟ್ 98.4 ಫ್ಯಾರನ್ ಹೀಟ್. ಹಾಗಾದ್ರೆ ಇಲ್ಲಿ ಸರಿಯಾದ ಆಯ್ಕೆ ಆಪ್ಷನ್ ನೋಡಿದ ತಕ್ಷಣ ನಮ್ಗೆ ಹೇಳಬಹುದು ನಾವು ಈ ರೀತಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರ್ತದೆ ಅಂತೇಳಿ ನಾವು ಈ ರೀತಿ ಮಾನಗಳನ್ನು ಸರಿಯಾಗಿ ತಿಳ್ಕೊಬೇಕಾಗ್ತದೆ ನೋಡ್ರಿ.
ಇದೇ ರೀತಿಯ ಹೆಚ್ಚಿನ ವಿಜ್ಞಾನ ವಿಭಾಗದ KAS ಹಳೆ ಪ್ರಶ್ನೆ ಪತ್ರಿಕೆಯ ವಿಡಿಯೋಗಳನ್ನು ನಾನು ಇದೇ ರೀತಿ ಅಪ್ಲೋಡ್ ಮಾಡ್ತಾ ಇರುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಸ್ನೇಹಿತರ ಜೊತೆಗೆ ಹಂಚಿಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.